ಸರ್ ನಮಸ್ಕಾರ, ಅದು ಟಾಟಾ ಗಾಡಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿರೋದಾ?
ಹೌದು ಸರ್, ಟಾಟಾ ಅಲ್ಟ್ರಾ ಅದು.
ಸರ್, ಮಾಡಲ್ ಎಷ್ಟು?
Twenty one sir.
Sir, ಎಷ್ಟು ಓನರ್ ಗಾಡಿ?
December December twenty, second owner sir.
Sir, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಎಪ್ಪತ್ಮೂರು ಸಾವಿರ ಓಡಿದೆ ಸರ್.
ಸರ್, ಟೈರಲ್ಲಿ ಎಸ್ಪೆಂಟ್ ಇದ್ದಾವೆ?
ಟೈರ್ ಎಲ್ಲ ಹೊಸ tyre sir.
Sir, condition ಹೆಂಗಿದೆ ಗಾಡಿದು?
Condition good condition sir, hundred percent.
Sir, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ Running ಇದೆಯಾ?
ಏನು ಸರ್, ಎಲ್ಲ ರನ್ನಿಂಗ್ ಸರ್ ಎಲ್ಲ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರಾ?
ಇಲ್ಲ ಇಲ್ಲ, ಕಂಟಿನ್ಯೂ ಕೊಡಲ್ಲ ಸರ್, ಲೋನ್ ಕ್ಲಿಯರ್ ಮಾಡೇ ಕೊಡೋದು.
ಸರ್, ಹಿಂದೆ ಟ್ಯಾಂಕರಲ್ಲಿ ಏನು ಸಪ್ಲೈ ಮಾಡೋದು?
Water sir.
ಎಲ್ಲ ಲೀಕೇಜು ತುಕ್ಕಿಡಿದ್ರು ಏನಾದ್ರು ಆಗಿದೆಯಾ?
ಈ ಸರ್ ಹೊಸ ಗಾಡಿ ಸರ್, ಎಲ್ಲಿ ಲೀಕೇಜ್ ಇಲ್ಲ.
ಎಲ್ಲಿ ಲೀಕೇಜ್ ಇಲ್ಲ?
ಹೊಸ ಟ್ಯಾಂಕ್ ಮೂವತ್ತು ಲೋಡ್ ಹೊಡೆದಿದ್ದೀನಿ ಟ್ಯಾಂಕರ್ ಕಟ್ಸಿದ್ಮೇಲೆ, ಹೊಸ ಟ್ಯಾಂಕ್ ಕಟ್ಸಿದ್ಮೇಲೆ.
ಆ ಟ್ಯಾಂಕ್ ಕಂಪ್ನಿ ಕಡೆಯಿಂದ ಬಂದಿದ್ದ, ನೀವು ಹೊರಗಡೆ ಕಟ್ಸಿರೋದ?
ನಾನು ಹೊರಗಡೆ ಕಟ್ಸಿದ್ದೀನಿ ಸರ್.
ಎಷ್ಟು ದಿನ ಆಯ್ತು ಕಟ್ಸ್ಬಿಟ್ಟು?
ಸರ್, ಎರಡೂವರೆ ತಿಂಗಳು ಆಯ್ತು ಸರ್.
ಹೌದಾ? ಎಷ್ಟು ಲೀಟ್ರ್ ಅವರೇಜ್ ಹಿಡಿಯುತ್ತೆ ವಾಟ್ರ್?
ಆರು ಸಾವಿರ, ಆರು ಸಾವಿರ ಸರ್.
ಎಲ್ಲಿ ಗಾಡಿ ಲೊಕೇಶನು?
ಸರ್, ಗಾಡಿ ಲೊಕೇಶನ್ ಇಲ್ಲಿ R R Nagar sir.
Sir, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ಸರ್, ನಾನು ಓನರ್ ಸರ್, ನಾನೇ ಓನರು.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತೀರಾ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಇಲ್ಲ sir, C C C C ಎತ್ತು ಕೊಟ್ಬಿಡ್ತೀವಿ, ಅವ್ರು ಮಾಡ್ಕೊಂತಾರೆ.
ಸರ್, ಎಕ್ಸ್ ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸ್ತೀರಾ?
ಇಲ್ಲ ಸರ್, ಎಲ್ಲ ಶೋರೂಮ್ ಫಿಟ್ಟಿಂಗ್ ಏನಿದೆ ಕಂಪ್ನಿ ಫಿಟ್ಟಿಂಗ್, ನಾವು ಎಕ್ಸ್ಟ್ರಾ ಏನು ಮಾಡಿಸಿಲ್ಲ.
ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಸರ್, ಹದಿನಾಲ್ಕುವರೆ ಕೊಟ್ಟು ಮಾಡ್ತಾ ಇದ್ದೀನಿ ಸರ್.
ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಗಾಡಿ ಮೇಲೆ ಲೋನ್ ಕ್ಲಿಯರ್ ಮಾಡ್ತಾರಾ?
ಹೌದು ಸರ್, ಹೌದು ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ rate final?
Sir, final ಆದರೆ ಒಂದು ಒಂದು ಮೂವತ್ತು ಸಾವಿರ ಕಮ್ಮಿ ಮಾಡ್ತೀನಿ sir.
Okay sir, video submit ಮಾಡ್ತೀವಿ. N B N Kannada YouTube channel ನೋಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿ ಕೊಡ್ರಿ.
ಆಯಿತು ಸರ್, ಆಯಿತು sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.